ಬೆಳಗ್ಗೆನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ, ಅದು ಸಾಮಾಜಿಕ ನ್ಯಾಯ. ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ. ಯಾಕಂದರೆ ಒಂದು 1952ನೇ ಇಸ್ವಿಯಿಂದ ಈಚೆ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ, ಅದು ಕಾಂಗ್ರೆಸ್ಸಲ್ಲಿ. ಅದು ಕೇಳೋದ್ರಲ್ಲಿ ಅರ್ಥ ಇದೆ. ಕೊಟ್ಟರೆ ಗೆಲ್ಲೋದಂತೂ ಗ್ಯಾರಂಟಿ, ಅದು ಅನುಮಾನ ಇಲ್ಲ. ಒಂದು ಸೈಡ್ ಓಟ್ ಆಗ್ತದೆ, ಒನ್ ವೇ ಆಗ್ತದೆ, ನೀಟಾಗಿ ಗೆಲ್ಬೋದು. ನನಗೆ ಅನ್ನಿಸ್ತಾ ಇದೆ ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಆಗ್ತಾರೆ. ನಾವೆಲ್ಲ ಸೇರಿ ಅವ್ರನ್ನ ಕಾಂಗ್ರೆಸ್ ಪರವಾಗಿ ಹೋರಾಟ ಮಾಡಿ ಗೆಲ್ಸ್ಕೋಬೇಕು. ಯಾಕಂದರೆ ಸಾಕಷ್ಟು ಕೆಲಸ ಕಾರ್ಯಗಳಾಗೋದಿದೆ. ಈಗ ಬೆಳಗ್ಗೆನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ, ಅದು ಸಾಮಾಜಿಕ ನ್ಯಾಯ. ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ. ಯಾಕಂದರೆ ಒಂದು 1952ನೇ ಇಸ್ವಿಯಿಂದ ಈಚೆ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ, ಅದು ಕಾಂಗ್ರೆಸ್ಸಲ್ಲಿ. ಅದು ಕೇಳೋದ್ರಲ್ಲಿ ಅರ್ಥ ಇದೆ. ಕೊಟ್ಟರೆ ಗೆಲ್ಲೋದಂತೂ ಗ್ಯಾರಂಟಿ, ಅದು ಅನುಮಾನ ಇಲ್ಲ. ಒಂದು ಸೈಡ್ ಓಟ್ ಆಗ್ತದೆ, ಒನ್ ವೇ ಆಗ್ತದೆ, ನೀಟಾಗಿ ಗೆಲ್ಬೋದು. ನಮ್ಮ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಕಾಂಗ್ರೆಸ್ ಗೆದ್ದರೆ ಸ್ಟೇಟಲ್ಲಿ ಕೆಲಸಗಳು ಮಾಡಿಸ್ಕೋಬೋದು. ಒಳ್ಳೆ ಕ್ಯಾಂಡಿಡೇಟ್ ಬರಲಿ ಅಂತ ನಾನು ಅನ್ಸ್ಕೊಂಡಿದ್ದೀನಿ, ದೇವ್ರನ್ನ ಬೇಡ್ಕೊತೀನಿ ಅಷ್ಟೇ.
ನಿಮಗೆ ಏನಾದರೂ ನೀವು ಆಸ್ಪೈರೆಂಟ್ ಆಗಿದ್ದೀರಾ ಸರ್ ನಿಮ್ಮ ವೈಯಕ್ತಿಕ?
ಈಗ ನಾನು ನಾನು ನನ್ನ ಇದೆಲ್ಲನೂ ಮನೆ ಇದು ಮದುವೆ ಹೇಳಿದ್ನಲ್ಲ, ಆ ಕಾರ್ಯಕ್ರಮದಲ್ಲಿದ್ದೀನಿ. ಈಗ ನಾನು ಅದನ್ನೇನು ಹೇಳೋಕ್ಕಾಗೋದಿಲ್ಲ, ಹೇಳೋ ಸಂದರ್ಭನಲ್ಲ ಇದು, ನಾನು ಹೇಳಬಾರ್ದು.
ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿರ?
ಓಕೆ, ಡೆಫಿನೆಟಾಗಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗಲಿ ಅವ್ರ ಪರವಾಗಿ ನಾವು ಹೈಯೆಸ್ಟ್ ವೋಟ್ಸು ನಮ್ಮ ಮುಳಬಾಗಿಲನ್ನು ಕೊಡಿಸ್ತೀವಿ. ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ಅದನ್ನು ಎಸ್ಪೆಷಲಿ ನಮ್ಮ ಜನಾಂಗದವ್ರಿಗೆ ಹೇಳಿ ಗೆಲ್ಲಿಸಿ, ಅದು ಬಲಗೈನವ್ರು ಸಿಕ್ಕರೆ ಭಾಳ ಉತ್ತಮ ಏನಾಗುತ್ತೆ. ಬಟ್ ಯಾರೇ ಕ್ಯಾಂಡಿಡೇಟ್ ಆದರೂ ಗೆಲ್ಲಿಸೋ ಜವಾಬ್ದಾರಿ ನಮ್ಮದು.
ಅಕಸ್ಮಾತ್ ನಿಮ್ಗೆ ಚಾನ್ಸ್ ಸಿಕ್ಕಿದ್ರೆ ಸರ್, ನಿಮಗೆ ಕ್ಯಾಂಡಿಡೇಟ್ ಆಗಿ ಅಂತ ಹೈಕಮಾಂಡ್ ಒತ್ತಡ.
ಆವಾಗ ನೋಡೋಣ, ಜನಗಳ ಒಂದು ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ಅಷ್ಟೇ. ಅದು ನನ್ನ ಕೈಲಿಲ್ಲ ಅದು. ಓಕೆ.